O manase YouTube ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ಪೂರ್ತಿ ವಿಡಿಯೋ ನೋಡಿ, ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಸಾಮಾನ್ಯವಾಗಿ ಮೊದಲ ಬಾರಿ ಹೆಂಗಸರನ್ನು ನೋಡುವಾಗ ಪ್ರತಿಯೊಬ್ಬರ ನೋಟ ಅವರ ಎದೆಯ ಮೇಲಿರುತ್ತೆ. ಏಕೆಂದರೆ ಅದು ಅತಿ ಆಕರ್ಷಕ ಭಾಗ. ಚಿಕ್ಕದಿರಲಿ ಅಥವಾ ದೊಡ್ಡದೇ ಆಗಿರಲಿ, ಮೊದಲು ನೋಡುವುದು ಎಲ್ಲರೂ ಅದನ್ನೇ. ಅದು ಸ್ವಲ್ಪ ದೊಡ್ಡದಾದರೆ ಅತಿ ಹೆಚ್ಚು ಆಕರ್ಷಣೆಯಾಗಿ ಹೆಂಗಸರು ಕಾಣುವುದು ಸಹಜ. ಎಲ್ಲರೂ ಅದನ್ನು ನೋಡೋಕೆ ಇಷ್ಟಪಡುತ್ತಾರೆ. ಅದು ದೊಡ್ಡದಾದಂತೆ ಇಡೀ ದೇಹದ ಸೌಂದರ್ಯವೇ ತುಂಬಾ ಸುಂದರವಾಗಿ ಕಾಣುತ್ತಾ ಹೋಗುತ್ತೆ. ಅದಕ್ಕಾಗಿ ತುಂಬಾ ಜನ ಚಿಕ್ಕದಿದ್ದರೆ ದೊಡ್ಡದಾಗಿರಬೇಕು ಎಂದು ತುಂಬಾ ಮನಸ್ಸಿನಲ್ಲಿ ಆಸೆ ಇಟ್ಟುಕೊಂಡಿರುತ್ತಾರೆ. ಎದೆ ತುಂಬ ದೊಡ್ಡದಾದಂತೆ ಹೆಣ್ಣು ಅತಿ ಹೆಚ್ಚು ಆಕರ್ಷಣೆಯಾಗಿ ಎಲ್ಲರಿಗೂ ಇಷ್ಟವಾಗುತ್ತಾಳೆ. ಅತಿ ಬಿಗಿಯಾದ ಬಟ್ಟೆಗಳನ್ನು ಹಾಕುವುದರಿಂದ ಅತಿ ಹೆಚ್ಚು ಎದೆ ಆಕರ್ಷಣವಾಗಿ ಕಾಣುತ್ತೆ, ಇದರಿಂದ ನೋಡೋರಿಗೂ ತುಂಬಾ ಇಷ್ಟವಾಗುತ್ತೆ. ಒಟ್ಟಾರೆಯಾಗಿ ಹೇಳುವುದಾದರೆ ಎದೆ ದೊಡ್ಡದಾದಂತೆ ಆಕರ್ಷಣೆಯಾಗಿ ಕಾಣುವುದರಲ್ಲಿ ಎರಡು ಮಾತಿಲ್ಲ. ಇದೇ ರೀತಿಯ ಇನ್ನೊಂದು ಇಂಟರೆಸ್ಟಿಂಗ್ ಮಾಹಿತಿಯೊಂದಿಗೆ ಮತ್ತೆ ಸಿಗುತ್ತೇನೆ.